ಶ್ರೇಣಿಕನು ಸುರಿದು ತುಸು ಪಾಯಸವನ ನಾಯಿಗಳಿಗೆ ಸೋದರರು ಬಿಟ್ಟು ಹೋದೊಂದು ತಟ್ಟೆಯೊಳಗೆ ಮಾಡಿ ಮುಗಿಸಿದನು ತನ್ನೂಟವನು ನಿಶ್ಚಿಂತೆಯೊಳಗೆ. ಮೆಚ್ಚುತ್ತಲ ಮಗಧಾಧಿಪತಿಯು ಶ್ರೇಣಿಕನ ಧೈರ್ಯ ಸಾಹಸ ಚಾತುರ್ಯಗಳಿಗೆ ಒಡ್ಡಿದನವರಿಗೆ ಮತ್ತೊಂದು ಪರೀಕ್ಷೆಯನು. ಅಂತೆಯೇ ಇತ್ತು ತನ್ನೆಲ್ಲ ಪುತ್ರರಿಗೆ ಖಾಲಿ ಕೊಡಗಳನ್ನು ಹೇಳಿದನವರಿಗೆ ತುಂಬಲೆಂದು ಇಬ್ಬನಿಯಲದನು ನೀಡಿ ಮರುದಿನ ಮಧ್ಯಾಹ್ನದವರಿಗೆ ಗಡುವನ್. ಯೋಚಿಸಿದರ ಬಾಲಕರು ತಮ್ಮೊಳಗೆ ತುಂಬುವುದೆಂತೀ ಕೊಡವನು ಇಬ್ಬನಿಯಲಿ ಅಂತಿರಲು ಬೀಳುವುದೇನದು ಮಳೆಯ ತೆರದಿ, ಇಲ್ಲವೇ ಸೋರುವುದೇನಿದು ಸೂರಿಂದಲಿ, ತರಬಹುದು ನಾವು ನದಿ ಸಾಗರದ ನೀರನು, ತುಂಬಬಹುದು ಬಿಂದಿಗೆಯಲಿ ಕೆರೆ ಕೊಳಗಳ ಜಲವನು, ಆದರೆ ತುಂಬುವುದೆಂತು ಅದರಲ್ಲಿ ಆ ನೀರಾವಿಯನು. ಆದರ ಶ್ರೇಣಿಕನು ಎದ್ದು ಮರುದಿನದ ಮುಂಜಾವ ಜೊತೆಗೆ ತೆರಳಿ ರಾಜೋದ್ಯಾನಕ್ಕೆ ಹರಡಿದನೊಂದು ವಸ್ತ್ರವನು ತೊಯ್ದ ಹುಲ್ಲಿನ ಮೇಲೆ ಬಳಿಕದಲ್ಲಿ ಹಿಂಡಿ ಅದನ್ನು ಆ ಕೊಡದ ಬಾಯಲಿ ತುಂಬಿಸಿದನನು ಬಹು ಶೀಘ್ರದಲ್ಲಿ ಸೂಚಿಸುವಂತೆ ತುಂಬಿಲಿಹುದೆಂದು ತನ್ನ ಪುಣ್ಯದ ಕೊಡವು ಅನಿತ ಕಾಲದಲ್ಲಿ. ಎಂತೂ ಎದುರಿಸಿದನಾ ಬಾಲ ಶ್ರೇಣಿಕನು ತಂದೆಯೊಡ್ಡಿದ ಎಲ್ಲ ಸವಾಲುಗಳನ್ನು ಸಮರ್ಥವಾಗಿ ತೋರುವಂತೆ ಬೆಳೆವ ಸಿರಿ ಮೊಳಕೆಯಲಿ. ಆ ಉಪಶ್ರೇಣಿಕನ ಎಲ್ಲ ರಾಜಕುಮಾರರು ಹಸಿದ ನಾಯಿಗಳನ್ನು ಕಂಡು ಓಡಿ ಹೋಗ್ತಾರೆ. ಆದರೆ ಶ್ರೇಣಿಕ ಸ್ವಲ್ಪ ಪಾಯಸವನ್ನು ನಾಯಿಗಳಿಗೆ ಅರ್ಪಿಸಿ ಅವನಲ್ಲೇ ಕುತ್ಕೊಂಡು ಸೋದರ ಬಿಟ್ಟು ಹೋದ ತಟ್ಟೆಯಲ್ಲಿ ಊಟ ಮಾಡ್ತಾನೆ. ಕುಳಿತಲ್ಲೇ ನಾಯಿಗೆ ಆಹಾರ ಬಡಿಸಿ ಅವನು ಮಾಡ್ತಾನೆ. ಅದನ್ನು ನೋಡಿ ಮಗಧಾಧಿಪತಿ ಶ್ರೇಣಿಕನಿಗೆ ಬಹಳ, ಉಪಶ್ರೇಣಿಕನಿಗೆ ಬಹಳ ಸಂತೋಷ ಆಯಿತು. ಎಂಥ ಪರೀಕ್ಷೆಗಳನ್ನು ಇವನ್ನೆಲ್ಲ ಗೆದ್ನಲ್ಲ ಅಂಥೇಳಿ ಮತ್ತೆ ಆ ರಾಜಕುಮಾರಿಗೆ ಇನ್ನೊಂದು ಖಾಲಿ ಕೊಡಗಳನ್ನು ಕೊಟ್ಬಿಟ್ಟು, ನೋಡಿ ನಾಳೆ ಮಧ್ಯಾಹ್ನದವರೆಗೂ ನಿಮಗೆ ಗಡುವಿದೆ, ನೀವು ಇಬ್ಬನಿಯನ್ನು ಈಗ ಕೊಡದಲ್ಲಿ ತುಂಬಬೇಕು ಅಂಥೇಳಿ. ಆಗ ರಾಜ್ಕುಮಾರೆಲ್ಲ ಯೋಚನೆ ಮಾಡಿದಾಗ, ಅದೇನು ಮಳೆನ ನೀರು ತುಂಬಕ್ಕೆ, ನದಿ ನೀರ, ಬಾವಿ ನೀರ, ಕೆರೆ ಕೊಳಗಳ ಜಲ ಆದರೆ ತುಂಬೋದು, ಇಬ್ಬನಿ ನೀರಾವಿಯನ್ನು ಹೆಂಗೆ ತುಂಬೋದು ಅಂತ. ಆದರೆ ಶ್ರೇಣಿಕ ಮುಂಜಾವಿಗೆ ಆ ರಾಜೋದ್ಯಾನಕ್ಕೆ ಹೋಗಿ ವಸ್ತ್ರವನ್ನು ತೊಯ್ದು ಹುಲ್ಲಿನ ಮೇಲೆ ಹಾಕ್ತಾನೆ ವಸ್ತ್ರವನ್ನು. ಆ ನಂತರ ವಸ್ತ್ರವನ್ನು ಹಿಂಡಿ ಅದನ್ನು ಕೊಡದಲ್ಲಿ ನೀರು ತುಂಬಿಸ್ತಾನಂತೆ. ಅದು ಆ ಪುಣ್ಯದ ಕೊಡ ತುಂಬಿದ ರೀತಿಯಲ್ಲಿ ಆ ಇಬ್ಬನಿಯ ನೀರು ಕೂಡ ತುಂಬಿಕೊಳ್ತದೆ. ಈಗ ಬಾಲಶ್ರೇಣಿಕನ ತಂದೆಯೊಡ್ಡಿದ ಎಲ್ಲ ಸವಾಲುಗಳನ್ನು ಪೂರೈಸ್ತಾನೆ. ಹೇಗೆ ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬಂತೆ. ಅಬ್ಬಾ, ಮಹಾವೀರ ಮಹಾದರ್ಶನದ ಮೋಕ್ಷ ಕಲ್ಯಾಣ ಸಂಪುಟ ಅತ್ಯಂತ ಮನೋಜ್ಞ.